ಸ್ನೇಹಿತರೆ, ಶ್ರೀರಾಮನ ಪರಮ ಭಕ್ತರಾದಂತಹ ಹನುಮಂತ ದೇವರು ವಿವಾಹಿತರೆಂದು 12ನೇ ಶತಮಾನದ ಉಲ್ಲೇಖದಲ್ಲಿ ದೊರೆತಿದೆ. ಹನುಮಂತ ದೇವರ ಮದುವೆ ಸೂರ್ಯದೇವನ ಪುತ್ರಿಯಾದಂತಹ ಸುವರ್ಚಲಾ ದೇವಿಯೊಂದಿಗೆ ಆಗಿದೆ. ಪುರಾಣದ ಪ್ರಕಾರ ಸೂರ್ಯದೇವರು ಹನುಮಂತನ ಗುರುಗಳು ಆಗಿದ್ರು. ಸೂರ್ಯದೇವರ ಬಳಿ 9 ದಿವ್ಯ ವಿದ್ಯೆಗಳಿದ್ವಂತೆ. ಈ 9 ವಿದ್ಯೆಗಳನ್ನು ಕಲಿಬೇಕು ಅಂತ ಹನುಮಂತ ದೇವರು ಅಂದುಕೊಂಡಿದ್ರು. ಸೂರ್ಯದೇವರು 9 ವಿದ್ಯೆಗಳಲ್ಲಿ 5 ವಿದ್ಯೆಗಳನ್ನು ಮೊದಲೇ ಹನುಮಂತ ದೇವರಿಗೆ ಕಲಿಸಿಕೊಟ್ಟಿದ್ರು. ಆದರೆ ಇನ್ನುಳಿದ 4 ದಿವ್ಯ ವಿದ್ಯೆನ ಹನುಮಂತ ದೇವರಿಗೆ ಕಲಿಸಿಕೊಡೋಕೆ ಸಮಸ್ಯೆಗಳು ಎದುರಾದವು. ಉಳಿದ 4 ವಿದ್ಯೆಗಳನ್ನು ಕಲಿಬೇಕು ಅಂತ ಅಂದರೆ ಅಂತಹ ಶಿಷ್ಯಂದಿರು ಮದುವೆ ಆಗಿರಲೇಬೇಕು. ಆದರೆ ಹನುಮಂತ ದೇವರು ಬಾಲ ಬ್ರಹ್ಮಚಾರಿಯಾಗಿರೋದ್ರಿಂದ ಸೂರ್ಯದೇವರು ಉಳಿದ 4 ವಿದ್ಯೆಗಳನ್ನು ಹನುಮಂತ ದೇವರಿಗೆ ಕಲಿಸೋದಕ್ಕೆ ಅಸಮರ್ಥರಾದರು. ಈ ಸಮಸ್ಯೆಯ ನಿವಾರಣೆಗೆ ಸೂರ್ಯದೇವರು ಹನುಮಂತ ದೇವರಿಗೆ ಮದುವೆಯಾಗಬೇಕಂತ ಹೇಳಿದರು. ಮೊದಲು ಮದುವೆಗೆ ಹನುಮಂತ ದೇವರು ನಿರಾಕರಿಸಿದರು. ಆದರೆ ಹನುಮ ದೇವರಿಗೆ ಆ ಉಳಿದ 4 ದಿವ್ಯ ವಿದ್ಯೆ ಕಲಿಯಲೇಬೇಕಿತ್ತು. ಹಾಗಾಗಿ ಕೊನೆಗೆ ಮದುವೆಗೆ ಒಪ್ಪುತ್ತಾರೆ. ಆಗ ಹನುಮನಿಗೆ ಕನ್ಯೆಯನ್ನು ಹುಡುಕಲು ಪ್ರಾರಂಭಿಸ್ತಾರೆ. ಆಗ ಸೂರ್ಯದೇವರ ಮಗಳಾದಂತಹ ಪರಮ ತಪಸ್ವಿ ತೇಜಸ್ವಿಯಾದ ಸುವರ್ಚಲಾ ದೇವಿಯನ್ನ ಮದುವೆಯಾಗಲು ಸೂರ್ಯದೇವರು ಹನುಮಾನ್ ದೇವರಿಗೆ ಹೇಳ್ತಾರೆ. ಯಾಕಂದ್ರೆ ಸುವರ್ಚಲಾ ದೇವಿಯ ತೇಜಸ್ಸನ್ನ ಸಹಿಸಿಕೊಳ್ಳುವಂಥ ಶಕ್ತಿ ಹನುಮಂತ ದೇವರಿಗೆ ಮಾತ್ರ ಸಾಧ್ಯ ಆಗಿರುತ್ತೆ. ಕೊನೆಗೆ ಸುವರ್ಚಲಾ ದೇವಿ ಹಾಗೂ ಹನುಮಂತ ದೇವರು ಮದುವೆ ಆಗ್ತಾರೆ. ಮದುವೆ ಆದ್ಮೇಲೆ ಹನುಮಾನ್ ಉಳಿದ 4 ವಿದ್ಯೆನ ಕಲಿತಾರೆ ಹಾಗೂ ಸುವರ್ಚಲಾ ಮತ್ತೆ ತಪಸ್ಸಿಗೆ ಕೂತ್ಕೋತಾರೆ. ಹಾಗಾಗಿ ಹನುಮಂತ ದೇವರು ಮದುವೆಯ ನಂತರವೂ ಕೂಡ ಬಾಲಬ್ರಹ್ಮಚಾರಿಗೆ ಉಳಿತಾರೆ. ಸ್ನೇಹಿತರೆ, ಹನುಮಂತ ದೇವರು ಹಾಗೂ ಅವರ ಹೆಂಡತಿ ಸುವರ್ಚಲಾ ದೇವಿಯ ದೇವಸ್ಥಾನವು ಯಲ್ನಾಡು ಹಳ್ಳಿ, ಕಮ್ಮಾನ್ ಜಿಲ್ಲೆ, ತೆಲಂಗಾಣದಲ್ಲಿ ಇದೆ. ಇದು ಒಂದು ಪ್ರಾಚೀನ ಮಂದಿರವಾಗಿದೆ. ವಿವಾಹಿತರು ಇಲ್ಲಿ ಬಂದು ದರ್ಶನ ಮಾಡೋದ್ರಿಂದ ಅವರ ವೈವಾಹಿಕ ಜೀವನದಲ್ಲಿ ಬರುವಂತಹ ಸಂಕಷ್ಟಗಳೆಲ್ಲ ದೂರವಾಗುತ್ತೆ, ಹಾಗೆ ದೋಷಗಳೆಲ್ಲ ದೂರ ಆಗುತ್ತೆ ಅಂತ ಪ್ರತೀತಿ ಇದೆ. ಆಂಜನೇಯ ಸ್ವಾಮಿಯ ಬಗ್ಗೆ ಮಾಹಿತಿನ ತಿಳ್ಕೊಂಡ್ರಲ್ವಾ ಸ್ನೇಹಿತರೆ? ಹಾಗಾದರೆ ಬನ್ನಿ ಇವಾಗ ಆಂಜನೇಯ ಮಾರುತಿಯ ಒಂದು ಅದ್ಭುತವಾದಂತಹ ಹಾಡನ್ನು ಕೇಳ್ಕೊಂಡು ಬರೋಣ. ಧೀರ ಮಾರುತಿ ಗಂಭೀರ ಮಾರುತಿ ವೀರ ಮಾರುತಿ ಸಮರ ಶೂರ ಮಾರುತಿ, ಧೀರ ಮಾರುತಿ ಗಂಭೀರ ಮಾರುತಿ ವೀರ ಮಾರುತಿ ಸಮರ ಶೂರ ಮಾರುತಿ, ಶಕ್ತ ಮಾರುತಿ ರಾಮ ಭಕ್ತ ಮಾರುತಿ, ಗೀತ ಮಾರುತಿ.
ಸಂಗೀತ ಮಾರುತಿ, ಧೀರ ಮಾರುತಿ, ಗಂಭೀರ ಮಾರುತಿ, ವೀರ ಮಾರುತಿ, ಸಮರ ಶೂರ ಮಾರುತಿ, ಯೋಗಿ ಮಾರುತಿ, ಪರಮ ತ್ಯಾಗಿ ಮಾರುತಿ, ತ್ಯಾಗಿ ಮಾರುತಿ, ವಿರಾಗಿ ಮಾರುತಿ, ಯೋಗಿ ಮಾರುತಿ, ಪರಮ ತ್ಯಾಗಿ ಮಾರುತಿ, ತ್ಯಾಗಿ ಮಾರುತಿ, ವಿರಾಗಿ ಮಾರುತಿ, ಪವನ ಮಾರುತಿ, ಲಂಕಾ ದಹನ ಮಾರುತಿ, ಮೌನಿ ಮಾರುತಿ, ಮಹಾಜ್ಞಾನ ಮಾರುತಿ, ಧೀರ ಮಾರುತಿ, ಗಂಭೀರ ಮಾರುತಿ, ವೀರ ಮಾರುತಿ, ಸಮರ ಶೂರ ಮಾರುತಿ, ದಕ್ಷ ಮಾರುತಿ, ಲಕ್ಷ್ಮಣ ರಕ್ಷ ಮಾರುತಿ, ಸದಯ ಮಾರುತಿ, ರಾಮ ಹೃದಯ ಮಾರುತಿ, ದಕ್ಷ ಮಾರುತಿ, ಲಕ್ಷ್ಮಣ ರಕ್ಷ ಮಾರುತಿ, ಸದಯ ಮಾರುತಿ, ರಾಮ ಹೃದಯ ಮಾರುತಿ, ದಕ್ಷ ಮಾರುತಿ, ಲಕ್ಷ್ಮಣ ರಕ್ಷ ಮಾರುತಿ, ಸದಯ ಮಾರುತಿ, ರಾಮ ಹೃದಯ ಮಾರುತಿ, ಧೀರ ಮಾರುತಿ, ಗಂಭೀರ ಮಾರುತಿ, ವೀರ ಮಾರುತಿ, ಸಮರ ಶೂರ ಮಾರುತಿ, ಧೀರ ಮಾರುತಿ, ಗಂಭೀರ ಮಾರುತಿ, ವೀರ ಮಾರುತಿ, ಸಮರ ಶೂರ ಮಾರುತಿ.